ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಅನಿರೀಕ್ಷಿತ ವಿವಾಹ, ಪಾರ್ಟ್ ನೈನ್. ವಿಕಾಸ್ಗೆ ಅಂಜಲಿಯನ್ನು ನೋಡಿ ಮನಸ್ಸು ಸಂತೋಷಗೊಂಡಿದ್ದರೂ ತೋರ್ಪಡಿಸಿಕೊಳ್ಳಲಿಲ್ಲ. ನೆಂಟರು ಹೋದ ಮೇಲೆ ತಾನು ತವರಿಗೆ ಹೋಗಬೇಕೆಂದುಕೊಂಡಳು. ಇಲ್ಲಿ ಇದ್ದುಕೊಂಡು ನಾನು ಮಾಡುವುದಾದರೂ ಏನು? ಈ ಕೋಪಿಷ್ಟನ ಮುಖ ನೋಡಿಕೊಂಡು ಇರಬೇಕಾ? ಅಷ್ಟರಲ್ಲಿ ಅತ್ತೆಯು ಅಂಜಲಿಯ ಬಳಿ ಬಂದು, ನೋಡು ಮಗಳೇ, ನಾಳೆಯಿಂದ ದೀಪಾವಳಿ, ನೀನು ಇಲ್ಲೇ ಇರು, ನಿನಗೆ ಹೋಗಲೇಬೇಕೆಂದರೆ ಹಬ್ಬ ಮುಗಿಸಿ ಹೋಗು ಎಂದರು. ಸರಿ ಎಂದು ಅತ್ತೆಯ ಮಾತಿಗೆ ಮರು ಮಾತನಾಡದೆ ಅಲ್ಲಿಯೇ ಉಳಿದಳು ಬೇಸರದಿಂದ. ಅಂದು ರಾತ್ರಿ ವಿಕಾಸ್ ರೂಮಿಗೆ ಬಂದಾಗ ಅಂಜಲಿ ಅವನ ಮುಖವನ್ನು ಸಹ ನೋಡಲಿಲ್ಲ. ಅವನು ಬರುವುದಕ್ಕೆ ಮುಂಚೆ ನಿದ್ದೆ ಹತ್ತಿದವರಂತೆ ಹಾಸಿಗೆಯ ಒಂದು ಬದಿಯಲ್ಲಿ ಮಲಗಿದಳು. ಇವಳೊಂದಿಗೆ ತನಗೇನು ಮಾತು, ಅಬ್ಬ ಸದ್ಯ ಬಂದಳಲ್ಲ, ಇನ್ನು ಮನಸ್ಸಿಗೆ ಸಮಾಧಾನ ಎಂದುಕೊಂಡು ಅವನು ಅವಳನ್ನು ಕರೆಯದೆ ಮತ್ತೊಂದು ಬದಿಯಲ್ಲಿ ಮಲಗಿದನು. ಮಾರನೇ ದಿನ ಹಬ್ಬದಂದು ಅತ್ತೆ ಹೇಳಿಕೊಟ್ಟಂತೆ ಪೂಜೆ ಮಾಡುತ್ತಿದ್ದಳು. ಸಂಜೆಯಾಗುತ್ತಲೇ ಹೆಂಗಳೆಯರೆಲ್ಲರಿಗೂ ಅರಿಶಿನ ಕುಂಕುಮ ಕೊಡುವ ಕೆಲಸವನ್ನು ಅಂಜಲಿಯ ಕೈಯಲ್ಲಿ ಮಾಡಿಸಿದರು ಅತ್ತೆ. ಸಂಜೆ ಮನೆಗೆ ಬಂದ ವಿಕಾಸ್ ಅಂಜಲಿಯನ್ನು ನೋಡಿ ದಂಗಾದಂತೆ ಕಂಡುಬಂದ. ತುಂಬ ಸುಂದರವಾಗಿ ಕಾಣುತ್ತಿದ್ದಳು. ಅತ್ತೆಯ ಕೈಚಳಕದಲ್ಲಿ ಅಂಜಲಿಯ ಸ್ವಭಾವಕ್ಕೂ ಚೆಲುವು ಇಮ್ಮಡಿಗೊಂಡಿತ್ತು. ಕೆಂಪು ಬಣ್ಣದ ರೇಷ್ಮೆ ಸೀರೆ, ಅದಕ್ಕೊಪ್ಪುವ ಚೋಲಿ, ಅದಕ್ಕೆ ಹೊಂದುವ ಕಿವಿಯೋಲೆ, ಬಳೆಗಳು, ಒಟ್ಟಾರೆ ಸುಂದರ ಮೊಗ್ಗಿನಂತೆ ಕಾಣುತ್ತಿದ್ದಳು ಅಂಜಲಿ. ವಿಕಾಸ್ ಅವಳ ಮೇಲಿಂದ ದೃಷ್ಟಿ ಕೀಳಲೇ ಪ್ರಯಾಸಪಟ್ಟನು. ಸದ್ಯ ಅಂಜಲಿಗೆ ಗೊತ್ತಾಗಲಿಲ್ಲ. ಅವಳು ಹಣತೆ ಹಚ್ಚುವುದರಲ್ಲಿ ಬ್ಯುಸಿಯಾಗಿದ್ದಳು. ಹಣತೆ ಇಟ್ಟು ತಿರುಗುತ್ತಿದ್ದಳು. ಅವನು ಹಿಂದೆ ನಿಂತಿರುವನು ಎಂದು ಅವಳಿಗೆ ಗೊತ್ತಾಗದೆ ತಿರುಗಿದಳು. ಅಚಾನಕ್ಕಾಗಿ ಅವನ ಮೈ ಸೋಕಿದಾಗಲೇ ಅವಳು ಹೆದರಿ ಯಾರು ಎಂದು ನೋಡಿದ್ದು. ತನ್ನ ಕೋಪಿಷ್ಟ ಪತಿರಾಯ ಎಂದು ಗೊತ್ತಾಗಿ ಅವನಿಂದ ದೂರ ಸರಿದು ಹೋದಳು. ಅವಳ ಅಂದವನ್ನು ಹತ್ತಿರದಿಂದ ನೋಡುತ್ತಾ ವಿಕಾಸನ ಮನಸ್ಸು ಹಕ್ಕಿಯಂತೆ ಹಾರಾಡಲು ಶುರುಬಿಟ್ಟಿತ್ತು. ಅವಳನ್ನು ಹಾಗೇ ಹಿಡಿದು ನಿಲ್ಲಿಸಿ ಅವಳ ಕೆನ್ನೆಗೆ ಮುತ್ತು ಕೊಡಬೇಕಿತ್ತು ಎನಿಸಿತು. ಕನಸಿನ ಲೋಕದಲ್ಲಿ ಇದ್ದಂತೆ ಕಂಡ ಮಗನನ್ನು ರಘುಪತಿಯವರು ಎಚ್ಚಸಿ ಎಚ್ಚರಿಸಿದರು. ಏನೋ ಆಫೀಸಿನಿಂದ ಬಂದವ ಹಾಗೇ ನಿಂತಿರುವೆ, ನೀನು ಕೈಕಾಲು ತೊಳೆದು ಬಂದು ದೇವರಿಗೆ ನಮಸ್ಕಾರ ಮಾಡು, ಆರತಿ ಬೆಳಗು ಎಂದರು. ಹ್ಞೂ ಎನ್ನುತ್ತಾ ಮೇಲಕ್ಕೆ ಓಡಿದನು. ಅಷ್ಟರಲ್ಲಿ ಕಾಂಚನ ಅವರ ಗೆಳತಿ ರುಕ್ಮಿಣಿ ಬಂದರು.
ಆಗ ಕಾಂಚನರವರು ಅಂಜಲಿಯನ್ನು ಕರೆದು ಪರಿಚಯ ಮಾಡಿಸಿದರು. ಅವರು ಅಂಜಲಿಯನ್ನು ನೋಡಿ ಅವಳ ಸ್ವಭಾವವನ್ನು ಮೆಚ್ಚಿ ಹಾಡಿ ಹೊಗಳಿದರು. ನಿಮ್ಮ ಸೊಸೆ ನಿಮ್ಮ ಮಾತು ಕೇಳಿಕೊಂಡು ನೀವು ಹೇಳಿದಂತೆ ಎಲ್ಲ ಕೆಲಸ ಮಾಡುತ್ತಿರುವಳು. ನಮ್ಮ ಮನೆಯಲ್ಲೂ ಇದ್ದಾಳೆ. ಮನೆಗೆ ಬಂದವರಿಗೆ ಕುಂಕುಮ ಕೊಡು ಎಂದೆ. ಆದರೆ ಅವಳು ಅತ್ತೆ ನನ್ನ ಸ್ನೇಹಿತ ಕರೆದಿದ್ದಾಳೆ, ನೀವೇ ಇದೆಲ್ಲ ಮಾಡಿಕೊಳ್ಳಿ ಎಂದು ನನ್ನ ಉತ್ತರಕ್ಕೂ ಕಾಯದೆ ಹೋದಳು. ನಿಮ್ಮ ಸೊಸೆಯನ್ನು ನೋಡಿ ನನಗೆ ಸಂತಸವಾಯಿತು. ಕಾಂಚನ, ನೀವೇ ಪುಣ್ಯವಂತರಪ್ಪ, ಇಷ್ಟು ಒಳ್ಳೆಯ ಹುಡುಗಿಯನ್ನು ಸೊಸೆಯಾಗಿ ಮನೆ ತುಂಬಿಸಿಕೊಂಡಿದ್ದಕ್ಕೆ ಎಂದು ಹೇಳಿ ಅವರು ಹೊರಟರು. ಇದನ್ನೆಲ್ಲ ಮೇಲೆ ನಿಂತು ವಿಕಾಸ್ ಕೇಳಿಸಿಕೊಳ್ಳುತ್ತಾ ನಿಂತಿದ್ದನು. ಅತ್ತೆ, ನಾನು ಡ್ರೆಸ್ ಬದಲಿಸಿ ಬರುವೆ ಎಂದಾಗ ಸರಿ ಮಗಳೇ ಹೋಗು, ಸ್ವಲ್ಪ ವಿಶ್ರಾಂತಿ ಮಾಡಿ ಬಾ ಎಂದರು. ಸರಿ ಎಂದು ಕೋಣೆಗೆ ಬಂದಳು. ಕನ್ನಡಿಯಲ್ಲಿ ತನ್ನ ಬಿಂಬ ನೋಡುತ್ತಾ ಏನೋ ಯೋಚನೆಯಲ್ಲಿ ಕತ್ತಿನಲ್ಲಿ ಹಾಕಿದ್ದ ನೆಕ್ಲೆಸ್ ತೆಗೆಯಲು ಪ್ರಯತ್ನಿಸುತ್ತಿದ್ದಳು. ಅದೇಕೋ ಅದು ಹಠ ಮಾಡುತ್ತಿತ್ತು. ಈ ನೆಕ್ಲೆಸನ್ನು ತೆಗೆಸಿಕೊಳ್ಳಲು ಇನ್ನು ಅತ್ತೆಯ ಮುಂದೆ ಹೋಗಿ ನಿಲ್ಲಬೇಕು, ಪಾಪ ಅವರು ದಣಿವಾಗಿದ್ದರಿಂದ ಮಲಗಿರಬಹುದು ಎಂದುಕೊಳ್ಳುತ್ತಾ ಮತ್ತೆ ಕೋಪದಿಂದ ಸರವನ್ನು ತೆಗೆಯಲು ಪ್ರಯಾಸ ಪಡುತ್ತಿದ್ದಳು. ಅಷ್ಟರಲ್ಲಿ ತಟ್ಟನೆ ವಿಕಾಸ್ ಅದನ್ನು ತೆಗೆಯಲು ಸಹಕರಿಸಿದನು. ಅವನು ಅಲ್ಲೇ ನಿಂತು ಅಂಜಲಿ ಒಳಬಂದಾಗಲೇ ಗ್ಯಾಲರಿಯಲ್ಲಿ ನಿಂತಿದ್ದವನು ಕೋಣೆಯೊಳಗೆ ಬಂದು ಅಷ್ಟೊತ್ತಿನವರೆಗೂ ಅವಳ ನೆಕ್ಲೆಸ್ ಕತ್ತಿನಿಂದ ತೆಗೆಯಲು ಪಡುತ್ತಿರುವ ಪಾಡನ್ನು ನೋಡುತ್ತಾ ನಿಂತಿದ್ದ. ಕೊನೆಗೆ ಹತ್ತಿರ ಹೋಗಿ ನಿಂತಾಗ ಅಂಜಲಿ ಅವಳ ಇಂಗಿತವನ್ನು ಅರಿತು ಅವನಿಂದ ಸರ ತೆಗೆಸಿಕೊಂಡಳು. ಅವಳ ಕತ್ತಿನಿಂದ ಸರವನ್ನು ತೆಗೆದ ವಿಕಾಸ್ ತಕ್ಷಣ ಅಷ್ಟಕ್ಕೆ ಸುಮ್ಮನಾಗದೆ ಅವಳನ್ನು ತನ್ನೆಡೆಗೆ ತಿರುಗಿಸಿಕೊಂಡು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ತುಟಿಗೆ ತುಟಿ ಒತ್ತಿದ. ಅವಳ ಸೊಂಟವನ್ನು ಬಳಸಿ ಹಿಡಿದು ಎದೆಗೊತ್ತಿಕೊಂಡು ಅವಳು ಕೊಸರಾಡಿದರೂ ಬಿಡದಂತೆ ಕೆಲ ಕ್ಷಣಗಳು ಅವನಲ್ಲಿ ಬಂದಿಯಾಗಬೇಕಾಯಿತು. ಅಂಜಲಿಗೆ ಕೋಪ ಒಂದು ಕಡೆಯಾದರೆ ಅಚ್ಚರಿ ಆಶ್ಚರ್ಯ ಮತ್ತೊಂದು ಕಡೆ. ಅರೆ, ಇವನು ಅರ್ಥವೇ ಆಗುವುದಿಲ್ಲವಲ್ಲ. ಕೊನೆಗೆ ಅವನಿಂದ ಬಿಡಿಸಿಕೊಂಡು ಸೀರೆ ಬದಲಾಯಿಸಿಕೊಂಡು ಹೋದಳು. ಆದರೆ ಮನದಲ್ಲಿ ಕೋಪ ಉಕ್ಕುತ್ತಿತ್ತು. ಅವನು ಏಕೆ ಹೀಗೆ ಮಾಡಿದನು ಎಂದು ಹೋಗಿ ಬಾಲ್ಕನಿಯಲ್ಲಿ ನಿಂತಳು. ಅವಳ ಶರೀರವೆಲ್ಲ ಕಂಪಿಸುತ್ತಿತ್ತು. ಹಠಾತ್ತಾಗಿ ನಡೆದ ಈ ಸನ್ನಿವೇಶದಿಂದ ಅವಳು ಗಾಬರಿಯಾಗಿದ್ದಳು. ಅವಳ ತುಟಿ ನೋಯುತ್ತಿತ್ತು. ಅವನ ಕೆನ್ನೆಗೆ ಬಾರಿಸಬೇಕಿತ್ತು. ಏನೆಂದುಕೊಂಡಿದ್ದಾನೆ ನನ್ನ? ನಾನೇಕೆ ಸುಮ್ಮನೆ ಬಿಟ್ಟೆ? ಅವನ ಹಿಡಿತದಿಂದ ನನಗೆ ತಪ್ಪಿಸಿಕೊಳ್ಳಲೇ ಸಾಧ್ಯವಾಗಲಿಲ್ಲ. ಕ್ಷಣಮಾತ್ರದಲ್ಲಿ ಏನು ಸಂಭವಿಸುತ್ತದೆ ಎಂದು ಅರ್ಥವಾಗಲೂ ಇಲ್ಲ. I hate you Vikas ಎಂದು ಮನಸ್ಸಿನಲ್ಲಿ ಅವನನ್ನು ಬೈದಳು.
ಇವನಿಗೆ ನನ್ನ ಮೇಲೆ ಪ್ರೀತಿ ಇಲ್ಲದ ಮೇಲೆ ಇಂದೇಕೆ ಹೀಗೆ ವರ್ತಿಸಿದ, ವಿಚಿತ್ರವಾಗಿ ವರ್ತಿಸಿದ. ಅವನಿಗೆ ನನ್ನ ಮೇಲೆ ಪ್ರೀತಿ ಹುಟ್ಟಿರಬಹುದಾ? ಅಥವಾ ಅವನ ಪ್ರಿಯತಮೆಯನ್ನು ಯೋಚಿಸಿ ನನಗೆ ಮುತ್ತಿಟ್ಟಿರಬಹುದಾ? ಅವಳಿಗೆ ಅರಗಿಸಿಕೊಳ್ಳಲಾಗದೆ ಚಡಪಡಿಸುತ್ತಾ ನಿಂತಿದ್ದಳು. ಅಷ್ಟರಲ್ಲಿ ಭಟ್ಟರು ಬಂದು, ಅಮ್ಮ ಊಟಕ್ಕೆ ಕರೆಯುತ್ತಿರುವರು ಎಂದನು. ಸರಿ ಎಂದು ಇಳಿದು ಬಂದಳು. ಊಟದ ಟೇಬಲ್ನಲ್ಲಿ ಕುಳಿತಾಗಲೂ ಅಷ್ಟೇ, ಎದುರಿಗೆ ಕುಳಿತು ಅಂಜಲಿಯನ್ನೇ ನೋಡುತ್ತಿದ್ದ ವಿಕಾಸ್ ಅದನ್ನು ಗಮನಿಸಿ ಕೋಪದಿಂದ ಅಮ್ಮ ನನಗೆ ಊಟ ಮಾಡಲು ಮನಸ್ಸಿಲ್ಲ ಎಂದಳು. ಯಾಕಮ್ಮ ಅಂಜಲಿ, ಊಟ ಮಾಡದೆ ಮಲಗಬಾರದು, ಸ್ವಲ್ಪ ಊಟವಾದರೂ ಮಾಡು ಎಂದು ಒತ್ತಾಯ ಮಾಡಿದಾಗ ಇಲ್ಲ ಎನ್ನಲಾಗದೆ ಎದುರು ಹೀಗೆ ಕುಳಿತಿದ್ದ ವಿಕಾಸ್ನನ್ನು ನೋಡಲಾಗದೆ ಹಾಗೆಯೇ ಒಂದು ತುತ್ತು ಊಟ ಮಾಡಿ ಎದ್ದಳು. ಕಾಂಚನರವರು ಆಗ ಒಂದು ಲೋಟ ಹಾಲು ಕುಡಿಯಮ್ಮ ಎಂದಾಗ ಸರಿ ಎಂದು ಹಾಲಿನ ಲೋಟ ಮೇಲಕ್ಕೆ ತೆಗೆದುಕೊಂಡು ಬಂದಳು. ವಿಕಾಸ್ಗೆ ಈ ಸರಿ ನಿರಾಸೆಯಾಯಿತು. ಎದುರು ಕುಳಿತು ತಾನು ಕೊಟ್ಟ ಮುತ್ತಿನ ಪರಿಣಾಮ ಅಂಜಲಿಯ ಮೇಲೆ ಹೇಗಾಗಿದೆ ನೋಡುವುದು, ಅದರ ಜೊತೆಗೆ ಹೆಂಡತಿಯನ್ನು ಕಣ್ಣಲ್ಲಿ ತುಂಬಿಕೊಳ್ಳಬೇಕೆಂಬ ಆಸೆಗೆ ತಣ್ಣೀರೆರಚಿ ಹೋದಳಲ್ಲ ಎಂದುಕೊಂಡನು. ಅವನಿಗೆ ಮೊದಲ ಬಾರಿಗೆ ಅಂಜಲಿಯಲ್ಲಿ ಪ್ರೀತಿ ಹುಟ್ಟಿತ್ತು, ಅವನಿಗರಿವಿಲ್ಲದಂತೆ. ನಾನು ಮತ್ತೆ ಅಮ್ಮನ ಮನೆಗೆ ಹೋಗಿ ಬಿಡಲಾ? ವಿಕಾಸ್ಗೆ ಬೇಕಿರುವುದು ಏನು? ಆ ದಿನ ನೋಡಿದರೆ ಮನಬಂದಂತೆ ಬೈದ, ಇಂದು ನೋಡಿದರೆ ನನಗೆ ಮುತ್ತು ಕೊಟ್ಟನು. ಇದನ್ನೆಲ್ಲ ಯೋಚಿಸುತ್ತಾ ರಾತ್ರಿಯೆಲ್ಲ ನಿದ್ದೆ ಇಲ್ಲದೆ ಹೊರಳಾಡಿದಳು. ಹಾಸಿಗೆಯಲ್ಲಿ ಅವಳ ಹೊರ ಹೊರಳಾಟ ನೋಡಿ ವಿಕಾಸ್ಗೆ ತುಂಟ ನಗು ಮೂಡಿತು. ತನ್ನ ಒಂದು ಮುತ್ತಿನಿಂದ ಇವಳಿಗೆ ನಿದ್ದೆ ಇಲ್ಲದಂತಾಗಿದೆ ಎಂದು ಮನಸ್ಸಿನೊಳಗೆ ನಕ್ಕನು. ಮಾರನೇ ದಿನ ತನ್ನ ಮನೆಗೆ ಹೋಗಲು ನಿಶ್ಚಯಿಸಿದಳು. ಆದರೆ ವಿಕಾಸ್ಗೆ ತುಂಬ ಜ್ವರ ಬಂದಿದ್ದ ಕಾರಣ ಅವನನ್ನು ನೋಡಿಕೊಳ್ಳಲು ಕಾಲೇಜಿಗೆ ಹೋಗದೆ ಅವನ ಶುಶ್ರೂಷೆಯನ್ನು ತುಂಬ ಚೆನ್ನಾಗಿ ಮಾಡಿದಳು. ಶತ್ರುವಾದರೂ ಸರಿ, ಅವರಿಗೆ ಆರೋಗ್ಯ ಸಮಸ್ಯೆ ಇದ್ದಾಗ ತನ್ನ ಕೋಪವನ್ನು ವ್ಯಕ್ತಪಡಿಸಬಾರದು ಎಂದುಕೊಂಡು ಊಟ, ತಿಂಡಿ, ಮಾತ್ರೆ, ಔಷಧಿಯನ್ನು ಸಮಯಕ್ಕೆ ಸರಿಯಾಗಿ ಕೊಡುತ್ತಿದ್ದಳು. ಅವನ ಆರೈಕೆ ಚೆನ್ನಾಗಿ ಮಾಡಿದಳು. ಕಾಂಚನ ಹಾಗೂ ರಘುಪತಿ ಅವರಿಗೆ ತುಂಬ ಖುಷಿಯಾಯಿತು. ಸೊಸೆ ಮಗನನ್ನು ಆರೈಕೆ ಮಾಡಿದ ರೀತಿಗೆ ಅವರಿಗೆ ಸಂತೋಷ ಉಕ್ಕಿ ಬಂದಿತ್ತು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.